ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಶ್ರೀಗಂಧದಿಂದ ಫೇಸ್ ಪ್ಯಾಕ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬಂಜಾರಸ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಬಂಜಾರಸ್ ಬ್ರ್ಯಾಂಡಿನ ಶ್ರೀಗಂಧದ ಪೌಡ್ರು, ಸ್ಯಾಂಡಲ್ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ತೀನಿ. ಒಂದು ಇಬ್ಬರಿಗೆಲ್ಲ ಆಗುತ್ತಿದ್ದು ಒಂದು 2 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಇದರಿಂದ ಫೇಸು ಸ್ಮೂತ್ ಆಗುತ್ತೆ, ಬ್ರೈಟ್ ಆಗುತ್ತೆ ಇನ್ಸ್ಟೆಂಟಾಗಿ. ಮತ್ತು ಚಿಕ್ಕ ಚಿಕ್ಕ ಹೇರ್ಸ್ ಇರುತ್ತಲ್ಲ, ಅದೆಲ್ಲ ಕೂಡ ರಿಮೂವಲ್ ಆಗುತ್ತೆ. ನೀವು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಕ್ಲೀನಾಗಿ ನಿಮಗೆ ಅರ್ಥ ಆಗುತ್ತೆ ಏನೇನು ಯೂಸ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಮೇಲೆ. ಒಂದು ಸ್ಪೂನಷ್ಟು ಹಾಲಿನ ಕೆನೆನ ಯೂಸ್ ಮಾಡ್ತಾಯಿದ್ದೀನಿ, ಸಾಕು. ಇಷ್ಟಾದರೆ ಸಾಕು. ಒಂದು ಸ್ಪೂನಷ್ಟು ಆರಿರ್ತಕ್ಕಂಥ ಹಾಲಿನ ಕೆನೆ ಅಥವಾ ಆರಿರೋಂಥ ಹಾಲನ್ನು ಯೂಸ್ ಮಾಡಿ. ಆಮೇಲೆ ಒಂದು ಸ್ಪೂನಿನಷ್ಟು ಜೇನುತುಪ್ಪ. ಜೇನುತುಪ್ಪನೇ ಮೇಯ್ನ್, ಯಾಕಂದರೆ ಅದು ಹೇರೆಲ್ಲ ರಿಮೂವ್ ಮಾಡೋಕ್ಕೆ, ಟೈಟನ್ ಮಾಡಿಬಿಟ್ಟು ಹೇರ್ ರಿಮೂವ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನಾವು ಹಿಮಾಲಯಸ್ ಅವ್ರದ್ದು ಹನಿನ ಯೂಸ್ ಮಾಡ್ತಾಯಿದ್ದೀವಿ. ಒಂದು ಸ್ಪೂನಷ್ಟು ಸಾಕಾಗುತ್ತೆ, ಅದನ್ನ ಹಾಕ್ಕೊಳ್ತಾ ಇದ್ದೀವಿ. ಸಾಕು, ಇಷ್ಟಾದರೆ ಸಾಕು. ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸಪ್ ಮಾಡಬೇಕು. ಅದಕ್ಕೊಂದು 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀವಿ. ಕಡಲೆ ಹಿಟ್ಟು 2 ಸ್ಪೂನ್ ಸಾಕು. ಅದನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡಬೇಕಿಲ್ಲ. ಅರಿಶಿನ ಕೂಡ ಹಾಕ್ಬೋದು, ಬಟ್ ನಾನು ಇಲ್ಲಿ ಅರಿಶಿನ ಯೂಸ್ ಮಾಡ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ಪೂನಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಅದನ್ನೆಲ್ಲ ಅದಕ್ಕೆ ಎಷ್ಟು ಬೇಕು ಅಂತ ನೋಡಿ ನೀರನ್ನ ಒಂದೇ ಸರಿ ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ. ದಯವಿಟ್ಟು ನಮ್ಮ ವೀಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ, ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇದೇ ಥರ ಬ್ಯೂಟಿ ಟಿಪ್ಸ್ ಇನ್ನೂ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಕಲಿಸ್ಬೇಕು ಚೆನ್ನಾಗಿ. ಅದರಲ್ಲಿ ಏನು ಗಂಟುಗಳು ಇಲ್ಲದೆ ಇರೋ ಥರ ಕ್ಲೀನಾಗಿ ನೈಸಾಗಿ ಮಾಡ್ಕೊಬೇಕು. ಮುಖಕ್ಕೆ ಹಚ್ಚೋದಲ್ವ, ನೈಸಾಗಿರಬೇಕು, ರಫ್ ರಫ್ ಅನ್ನಿಸ್ಬಾರ್ದು. ಸ್ಕ್ರಬ್ ಥರ ಮಾಡ್ತಾಯಿಲ್ಲ ಅಲ್ವಾ ನಾವು, ಸೊ ಅದಕ್ಕೋಸ್ಕರ ಅದನ್ನೆಲ್ಲ ನೈಸಾಗಿ ಮಾಡಿಬಿಟ್ಟು ಅದಕ್ಕೆ ಫೇಸ್ಗೆ ಅಪ್ಲೈ ಮಾಡ್ಬೋದು. ಇದೆಲ್ಲ ಸಿಗುತ್ತೆ ಬಂಜಾರಸ್ ಅಂತ ಕೇಳಿಬಿಟ್ರೆ ಅದ್ರಲ್ಲಿ ಟರ್ಮರಿಕ್, ಸ್ಯಾಂಡಲ್ ಪೌಡ್ರು ಅದೆಲ್ಲ ಸಿಗುತ್ತೆ. ಒಳ್ಳೆ ಕ್ವಾಲಿಟಿಲಿ ಇರುತ್ತೆ. ನಾನು ತುಂಬ ದಿವಸದಿಂದ ಯೂಸ್ ಮಾಡ್ತಿದ್ದೀನಿ. ವೀಕ್ಲಿ ಒನ್ಸ್ ಹಾಕಿದರೆ ನಿಮಗೆ ಚೆನ್ನಾಗಿ ಎಫೆಕ್ಟಿವ್ ಆಗಿ ಇರುತ್ತೆ, ಗೊತ್ತಾಗುತ್ತೆ ನಿಮಗೆ ರಿಸಲ್ಟ್ ಬೇಗ ಗೊತ್ತಾಗುತ್ತೆ. ಈ ಥರ ಹಚ್ತಾಯಿದ್ದೀನಿ ನೋಡಿ. ಈ ಥರ ಹಚ್ಬಿಟ್ಟು ಒಂದು 15 to 20 minutes dry ಆಗೋಕೆ ಬಿಟ್ಬಿಡಬೇಕು. ಡ್ರೈ ಆಗೋಕೆ ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಬಿಡ್ಬೇಕು. ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಗೊತ್ತಾಗುತ್ತೆ.